ಹಾಯ್, ಎಲ್ರಿಗೂ ನಮಸ್ಕಾರ. ವಿಶ್ವ ಭೂಮಿ ದಿನದ ಶುಭಾಶಯಗಳು ಎಲ್ರಿಗೂ. ಯಾರೆಲ್ಲ ಭೂಮಿ ತಾಯಿ ಏಳ್ಗೆಗೋಸ್ಕರ ಶ್ರಮಿಸ್ತಾ ಇದ್ದೀರೋ ಅವ್ರಿಗೆಲ್ಲ ನನ್ನ ಕಡೆಯಿಂದ ಆಲ್ the best. And ಯಾರೆಲ್ಲ ಹಾಳು ಮಾಡ್ತಾ ಇದ್ದೀರೋ ಅವರಿಗೂ all the best, because we should get ready to face the circumstances in future, right? So anyways, ನಾನಿವತ್ತು ಒಂದು ಟಿಪ್ ಕೊಡೋಣ ಅಂತ ಅನ್ಕೊಂಡೆ ರಿಗಾರ್ಡಿಂಗ್ ಜಾಗ್ರಿ. ಇದು ಜೋನಿ ಬೆಲ್ಲ. ಯಾರೆಲ್ಲ ಮಲೆನಾಡು ಪ್ರದೇಶದವರು ಇರ್ತಾರಲ್ಲ, ಅವರಿಗೆಲ್ಲ ಇದು ಗೊತ್ತಿರತ್ತೆ, ತುಂಬಾ ಪರಿಚಯ ಇರತ್ತೆ. ಇದನ್ನ ಆಹಾರ ಪದಾರ್ಥದಲ್ಲಿ ಯೂಸ್ ಮಾಡ್ಕೊಳ್ತಾರೆ. ಹೀಗಿರತ್ತೆ ಅದು. ಈ ಬಯಲ್ಸೀಮೆನಲ್ಲಿ ಇರೋರಿಗೆ ಇದ್ರ ಬಗ್ಗೆ ಅಷ್ಟಾಗಿ ಪರಿಚಯ ಇರೋದಿಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಇತ್ತೀಚೆಗೆ ಇದು ಎಲ್ಲಾ ಕಡೆ ಸರಬರಾಜು ಆಗ್ತಾ ಇರೋದ್ರಿಂದ ಗೊತ್ತಿರ್ಬೋದು. ಸೊ ಇದನ್ನ ಹೇಗ್ ಶೇಖರಿಸಿಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಹೀಗೆ ಬಿಳಿ ಬಿಳಿ ಆಗಿತ್ತು, ನೊರೆ ನೊರೆ ತರ. ಸೊ ಸ್ವಲ್ಪ ಮೇಲ್ ಬಂದಂಗಾಗಿದೆ, ಹುಳಿ ಬರ್ತಾ ಇದೆಯೇನೋ ಅಂತ ನಾನು ಅನ್ಕೊಂಡೆ. ಸೊ ಹಂಗಾಗಿ ನಮ್ಮ ಅತ್ತೆ ಹೇಳಿದ ಟಿಪ್ಪನ್ನ ನಾನು ಸ್ವಲ್ಪ ಫಾಲೋ ಮಾಡೋಣ ಅಂತ ಅನ್ನಿಸ್ತು. ಏನಪ್ಪಾ ಅಂತ ಅಂದ್ರೆ, ಹೀಗೆ ಕೆಂಪು ಮೆಣಸಿನ್ಕಾಯಿ ಇರುತ್ತಲ್ಲ, ಇದು ತೊಟ್ಟಿರ್ಬೇಕು, ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿರ್ಬೇಕು. ಇದನ್ನ ಬೆಲ್ಲದೊಳಗಡೆ ಹಾಕಿಡೋದ್ರಿಂದ ತುಂಬಾ ದಿನಗಳವರೆಗೆ ಶೇಖರಿಸಿ ಇಟ್ಕೊಳ್ಬೋದು, ಹಾಗೆ ಹುಳಿನೂ ಕೂಡ ಬರೋದಿಲ್ಲ. ಸೊ ಯಾರೆಲ್ಲ ಈ ಮಲೆನಾಡು ಪ್ರದೇಶದವ್ರು ಇರ್ತೀರೋ, ಸ್ವಲ್ಪ ಹಳಬ್ರು ಇರ್ಬೋದು ಅಥವಾ ಹೊಸಬ್ರು ಇರ್ಬೋದು, ನಿಮ್ಗೆ ಇದನ್ನ ಹೊರತಾಗಿ ಬೇರೆ ಏನಾದ್ರೂ ಟಿಪ್ ಗೊತ್ತಿದ್ರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಕಾಮೆಂಟ್ ಬಿಲೋ. ನನಗ್ ಗೊತ್ತಿದ್ದನ್ನ ನಾನು ನಿಮ್ಗಳ ಹತ್ರ ಹಂಚ್ಕೊಳ್ತಾ ಇದ್ದೀನಿ. Thanks for watching.